ನಮಸ್ತೆ ಮೋಹನ್ ಕುಮಾರ್ ಸರ್, ಹೇಗಿದ್ದೀರಿ? ನಿಮ್ಮ ನಿವೃತ್ತಿ ಜೀವನದ ಈ ಗಳಿಗೆಯಲ್ಲಿ ನಾವು ಬಂದಿದ್ವಿ. ನಾವು ಶಿವಯೋಗಿ ಸರು, KT Jayappa sir ತುಂಬ ಖುಷಿಪಟ್ಟಿದ್ದೇನೆಂದರೆ, ನಿಮ್ಮ ಆ ವಿಶಾಲವಾದಂತಹ ಶಿಷ್ಯ ವೃಂದವನ್ನು ಕಂಡಾಗ ಮನಸ್ಸಿಗೆ ಅದೆಷ್ಟು ಉಲ್ಲಾಸ, ಅದೆಷ್ಟು ಉತ್ಸಾಹ. ಗ್ರಾಮದ ಎಲ್ಲ ಯುವಕರು ಸೇರಿ ನಮ್ಮ ಗುರುಗಳು, ನಮ್ಮ ಗುರುಗಳು ಅನ್ನುವಂತಹ ಮಾತುಗಳಿತ್ತಲ್ಲ, ಅದನ್ನು ಕೇಳಿ ತುಂಬ ಖುಷಿಯಾಯಿತು ಮೋಹನ್ ಸರ್. ಅಷ್ಟೇ ಅಲ್ಲ, ಈ ಶಾಲೆಯನ್ನು ತುಂಬ ಸುವರ್ಣ ಕಾಲದ ಶಾಲೆಯನ್ನಾಗಿಸಿದ್ದೀರಿ. ಅಪಾರವಾದ ಶಿಷ್ಯರನ್ನು ನೀವು ಗಳಿಸಿದ್ದೀರಿ. ಅಷ್ಟೇ ಅಲ್ಲ, ಒಬ್ಬ ಶಿಕ್ಷಕ ತನ್ನೆಲ್ಲ ಕೊಡುಗೆಯನ್ನು ಕೊಡೋದಾದರೆ ಅದು ಶಿಕ್ಷಣದ ಗರಿಯನ್ನು ಕೊಡುವಂತಹ ಗಟ್ಟಿ ಗರಿಯನ್ನು ವಿದ್ಯಾರ್ಥಿಗಳಿಗೆ ಕಟ್ಟಿದ್ದೀರಿ. ಹಾಗಾಗಿ ಶುಭವಾಗಲಿ ನಿಮ್ಮ ಈ ನಿವೃತ್ತಿ ಜೀವನ, ಸದಾ ಕೂಡ ಸಂಚಲಿಸುವಂತಹ ಜೀವನವಾಗಲಿ. ಇದು ನಿವೃತ್ತಿ ಮಾತ್ರ, ಮತ್ತೆ ಆವೃತ್ತಿಯಾಗಿ ನೀವು ಮತ್ತೆ ಬೆಳಿಬೇಕು ಅನ್ನೋದೇ ನಮ್ಮದೊಂದು ಖುಷಿ. ನಮ್ಮ ಸೇವಾದಳಕ್ಕೆ, ನಿಮ್ಮ ಅಗ್ರಗಣ್ಯಗೆ ನಮ್ಮದೊಂದು ದೊಡ್ಡ ಜೈ ಹಿಂದ್. ನಿಮಗೆ ಶುಭವಾಗಲಿ. ಆರೋಗ್ಯ, ಆಯುಷ್ಯ, ನೆಮ್ಮದಿಯನ್ನು ಭಗವಂತ ಕೊಟ್ಟು ಕಾಪಾಡಲಿ ಸರ್. ನಿಮ್ಮ ಹೆಸರೇ ಮೋಹನವಾಗಿದೆ. ಅದು ಕೃಷ್ಣನ ಮೋಹಕವಾದಂತಹ ನಾಮಾಂಕಿತದೊಂದಿಗೆ ಈ ಶಾಲೆಗೆ ಬಂದು ಅಪಾರವಾದ ಶಿಷ್ಯವರ್ಗ ಮತ್ತು ಹಿರಿಯರ ಜೊತೆಗೂಡಿ ನಿಮ್ಮ ಸೇವೆಗೆ ಸದಾ ಸ್ಮರಣೀಯವಾಗಿದೆ. ಹಾಗಾಗಿ ಸದಾ ಖುಷಿಯಾಗಿರಿ. ಇದು ನಿಮ್ಮ ಶಾಲೆ ಅಂತ ಬೆಳೆಸಿದ್ದಕ್ಕಾಗಿ ನಿಮಗೊಂದು ಧನ್ಯವಾದಗಳು. ಜೈ ಹಿಂದ್. ನಮ್ಮ ಶಿವಯೋಗಿ ಸರ್ ಕೂಡ ನಮ್ಮ ಜೊತೆಗಿದ್ದಾರೆ. ಶುಭವಾಗಲಿ, ಶುಭ ಹಾರೈಕೆಗಳು ನಿಮಗೆ ಸರ್. ಜೈ ಹಿಂದ್.